ಮಂಗಳೂರಿನಲ್ಲಿ ನಡೆದ ಕರಾವಳಿ ರಕ್ಷಣಾ ಪಡೆಯ ನಲವತ್ತೊಂಬತ್ತನೇ ಸಂಸ್ಥಾಪನಾ ದಿನಾಚರಣೆಯಲ್ಲಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಪಾಲ್ಗೊಂಡಿದ್ದರು. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಪೋಲ್ಸ್ ಆಯುಕ್ತರಾದ ಅನುಪಮ್ ಅಗರ್ವಾಲ್, ಮಂಗಳೂರು ಭಾರತೀಯ ನೌಕಾಪಡೆಯ ಕಮಾಂಡರ್ ಡಿಐಜಿ ಪ್ರವೀಣ್ ಕುಮಾರ್ ಮಿಶ್ರಾ, ವರಾಹ ಹಡಗಿನ ಕಮಾಂಡರ್ ಸಹಮಾ ವಾಜ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅರಬ್ಬಿ ಸಮುದ್ರದಲ್ಲಿ ನಡೆಸಿದ ಯುದ್ಧ ಕಾರ್ಯಾಚರಣೆಯ ಅಣಕು ಪ್ರದರ್ಶನದಲ್ಲಿ ಭಾರತೀಯ ಕರಾವಳಿ ರಕ್ಷಣಾ ಪಡೆಗಳ ಸಿಬ್ಬಂದಿ ವಿವಿಧ ರೀತಿಯ ಕಸರತ್ತು ಹಾಗೂ ರಕ್ಷಣಾ ಕಾರ್ಯಾಚರಣೆಗಳನ್ನು ಪ್ರದರ್ಶಿಸಿದರು. ಚುಟುಕು ಕಾರ್ಯಾಚರಣೆ ಬಳಿಕ ರಾಜ್ಯಪಾಲರಿಗೆ ಗೌರವ ವಂದನೆ ಸಲ್ಲಿಸಲಾಯಿತು. ಅಣಕು ಕಾರ್ಯಾಚರಣೆ ವೀಕ್ಷಿಸಿದ ಡಾ ಅಜಯ್, ನೌಕಾಪಡೆಯ ಕಾರ್ಯಾಚರಣೆಯನ್ನು ಪ್ರತ್ಯಕ್ಷವಾಗಿ ನೋಡಲಾಯಿತು. ಕಾರ್ಯಾಚರಣೆ ರೋಮಾಂಚನ, ಮೈ ನವಿರೇಳಿಸುವಂತಿತ್ತು ಎಂದರು.
ವಿಶೇಷ ಅಂತ ಹೇಳಿದರೆ, ಅವರು ಹೀಗೆ ಹೋಗಿ ಯಾರಾದರೆ ಒಂದು ಎಮರ್ಜೆನ್ಸಿ ಇದ್ದರೆ ಹೋಗಿ ರೆಸ್ಕ್ಯೂ ಮಾಡೋದು, ಮತ್ತು ಯಾವುದಾದರೆ ನಮ್ಮ ಬಾರ್ಡರ್ಗೆ ಕ್ರಾಸ್ ಮಾಡಿ ಈಚೆ ಬರುವಾಗ ಅವರಿಗೆ ಹೀಗೆ ಅವರು ಹಿಡಿದು ಹಾಕಿದ್ರು, ಮತ್ತು ಒಂದು ಟ್ರೆಸ್ ಪಾಸ್ ಮಾಡಿದವರಿಗೆ ಅವರು ಹೀಗೆ ಹೋಗಿ ಚೆಕ್ ಮಾಡಿ ಅವರಿಗೆ ಇದು ಕೌಂಟರ್ ಮಾಡೋದು, ಅದೆಲ್ಲ ಡ್ರಿಲ್ ನೋಡಿದ್ದೇವೆ ನಾವು.
ಬಾಲಕ ರತಿಕ್ ತಮ್ಮ ತಂದೆ ಬಿಎಸ್ಎಫ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕುಟುಂಬ ಸದಸ್ಯರಿಗೆ ಈ ಕಾರ್ಯಾಚರಣೆ ನೋಡಲು ಅವಕಾಶ ಕಲ್ಪಿಸಲಾಗಿತ್ತು ಎಂದರು.
ಏನು ವಾಮಿಟ್ ಏನು ಅನಿಸ್ಲಿಲ್ಲ, ಸೂಪರ್ ಆಗಿತ್ತು. ಏನು ಏನಾಗಲಿಲ್ಲ.
ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ರು.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ರು, ಎಲ್ಲ ಹ್ಯಾಪಿಯಾಗಿ ಇದ್ದು ಹೋಯ್ತಿದ್ದೇವೆ.
ವೀಕ್ಷಕರಾದ ದಿವ್ಯಾ, ಮಾಧ್ಯಮಗಳಲ್ಲಿ ಮಾತ್ರ ಇಂತಹ ಕಾರ್ಯಾಚರಣೆ ನೋಡುತ್ತಿದ್ದ ನಾವು ಇಂದು ನೈಜವಾಗಿ ವೀಕ್ಷಿಸಿದ್ದು ಖುಷಿ ತಂದಿದೆ ಎಂದರು.
ಚೆನ್ನಾಗಿತ್ತು. ಮತ್ತೆ ಗವರ್ನರ್ ಬಂದಿದ್ರು ಇವತ್ತು, ತುಂಬಾ ಇಷ್ಟ ಆಯ್ತು. ಮತ್ತೆ ಮತ್ತೆ ಊಟದ ವ್ಯವಸ್ಥೆ ಚೆನ್ನಾಗಿದೆ. ಮತ್ತೆ ನಾಷ್ಟ ಎಲ್ಲ ಇಲ್ಲೇ ಕೊಟ್ರು, ಚೆನ್ನಾಗಿ ನೋಡ್ಕೊಂಡ್ರು.